ನುಡಿದನು ಮಧುರ ವಚನದಲ್ಲಿ. ಯಾತಕೆನ್ನಲ್ಲಿ ಮೋನೆಸಿ ಗಾಮಾನಿ ನೀರನ್ನೇ. ಯಾತಕೆನ್ನಲ್ಲಿ ಮುನಿಸೀಗ, ಯಾತಕೆನ್ನಲ್ಲಿ ಮುನಿಸೀಗ ಮಾನಿ ನೀರನ್ನೇ ಸತ್ಯಭಾಮೆ. ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮನದಲ್ಲೇ, ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮನದನ್ನೇ ಸತ್ಯಭಾಮೆ, ಮನದನ್ನೇ ಮನದನ್ನೇ ಸತ್ಯಭಾಮೆ. ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮನದನ್ನೇ. ಯಾತಕೆನ್ನಲಿ ಮುನಿಸೀಗ. ಆ.
ಬಾ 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 ಬಾ. ಎಂತ ಕರೆಯುವುದು ನೀನು? ಹಾಗಲ್ಲ, ಯಾಕೋ ಭಯ ಅವಳನ್ನು ಕರೀಲಿಕ್ಕೆ. ಸತ್ಯಭಾಮ, ಏನೇ ಇದು? ನಾನು ಬಂದದ್ದು ಯಾಕೆ ಅಂತ ಗೊತ್ತುಂಟು ನಿನಗೆ, ಬಂದದ್ದು ಯಾರು ಅಂತಲೂ ಗೊತ್ತುಂಟು. ಯಾಕೆ ಮುಖ ತಿರುಗಿಸ್ತಾ ಇದ್ದೀಯ? ಕಂಗಳು ಕೆಂಪಾಗಿ ಹೋಗಿದೀಯ, ಹುಬ್ಬನ್ನ ಗಂಟಿಕ್ಕಿದ್ದೀಯ, ಕೋಪದಿಂದ ನಿನ್ನ ಕೆನ್ನೆಗಳು ಅದರುತ್ತಾ ಉಂಟು. ಸತ್ಯಭಾಮ, ಮನೆಯ ಬಾಗಿಲಿಗೆ ಬಂದಂತ ನನ್ನನ್ನು ನಿರಾಸೆ ಮಾಡಬೇಡ. ತಮ್ಮಯ್ಯ, ಆ ನಿನ್ನ ಮುದ್ದು ಮುಖವನ್ನ ಕಾಣದೆ ನಾನು ಎಷ್ಟು ಬಳಲೆ ಹೋಗಿದ್ದೇನೆ ಸತ್ಯಭಾಮ. ಇಲ್ಲೋಡು, ನೋಡು, ನಾನು ನನ್ನ ಹೆಂಡತಿ ಮಾತಾಡುವಾಗ ನಿನಗೇನು ಕೆಲಸ?
ಹಾಗಾದ್ರೆ ಎಲ್ಲಿದ್ದದ್ದು ಯಾರು? ನಂದು.
ನನಗೆ ಹೆಂಡತಿಯ ವ್ಯತ್ಯಾಸ ಗೊತ್ತಾಗ್ಲಿಲ್ವ?
ಅಲ್ಲ, ಒಂದು ವರ್ಷದಲ್ಲಾದ್ರೂ ಗೊತ್ತಾಗುದಿಲ್ವ?
ಬರೀ ಬರೀ ಇಲ್ಲಿ ಬರೀ. ಸತ್ಯಭಾಮ, ನೋಡು, ನಾ ಬರುವಾಗ ಅರ್ಧ ದಾರಿಯವರೆಗೆ ನೀ ಬಂದು ನನಗಾಗಿ ಕಾಯ್ತಾ ಇರ್ತೀಯ ಅಂತ ನಾನು ಭಾವಿಸಿದ್ದೆ. ಆದ್ರೆ ನೀನು ಬರ್ಲೇ ಇಲ್ಲ ಭಾಮ. ಬಂಗಾರದ ಬಟ್ಟಲಿನಲ್ಲಿ ಆರತಿಯನ್ನು ಬೆಳಗುತ್ತೀಯ ಅಂತ ನಾನು ಎಣಿಸಿದ್ದೆ.
ಅವರು ಅಲ್ಲಿದ್ರು, ಇದು ನಂಜು.
ನಿನ್ನ ಹೆಂಡತಿಯ ಜಾಗ್ರತೆ ನೀನೇ ಮಾಡ್ಕೊಳ್ಬೇಕಷ್ಟೇ. ಯಾಕೆ ನನ್ನಲ್ಲಿ ಮಾತಾಡ್ತಾ ಇಲ್ಲ? ಏನಾಯ್ತೆ ತಮ್ಮಯ್ಯ? ಮಾತಾಡದೆ ನನ್ನನ್ನು ಕೊಲ್ಲಬೇಡ. ಯಾಕೆ ಹೀಗಿದ್ಯಾ?
ಸಖಿ, ಈಗ ನೀ ಕೇಳಬೇಕಾಗಿದೆ.
ಯಾಕಿಲ್ಲಿಗೈ ತಂದ ನಿವನು? ಯಾಕಿಲ್ಲಿಗೈ ತಂದ ಇವನು?
ಓ ಇವನು ಯಾಕಿಲ್ಲಿ
ಇವನು ನೀರೇ ನೀ ಕೇಳೆ ಬಂದ ಕಾರ್ಯವನು, ನೀ ಕೇಳೆ ಬಂದ ಕಾರ್ಯವನು.
ನೀರೇ
ಆ ಕನ್ಯೆಗೆಡೆಯು ನಾನಲ್ಲ,
ನಾನಲ್ಲ, ನಾನಲ್ಲ,
ಆ ಕನ್ಯೆಗೆಡೆಯು ನಾನಲ್ಲ ಎಂಬುದ ಕಂಡು ಬೇಕಾದ ವಸ್ತುವ ಅವಳಿಗೀಯದೆ ತಾನೇ,
ನಾನಲ್ಲ. ಬೇಕಾದ ವಸ್ತುವ.
ಅವಳಿಗೀಯದೆ ತಾನೇ, ಬೇಕಾದ ವಸ್ತುವ ಅವಳಿಗೀಯದೆ ತಾನೇ. ಆ ಕನ್ಯೆಗೆಡೆಯು ನಾನಲ್ಲ ಎಂಬುದ ಕಂಡು ಬೇಕಾದ ವಸ್ತುವ ಅವಳಿಗೆ ಅದೇ ತಾನೆ. ಯಾಕಿಲ್ಲಿಗೈ ತಂದ ಇವನು? ನೀರೇ ನೀ ಕೇಳೆ ಬಂದ ಕಾರ್ಯವನು. ಯಾಕಿಲ್ಲಿ ಕೈ ತಂದನವನು?
ಓ ಸಖಿಯೇ, ಬಂದು ಪರಿಪರಿಯಲ್ಲಿ ಮಾತಾಡಿಸಲಿಕ್ಕೆ ಮುಂದಾಗುತ್ತಾ ಇದ್ದಾರೆ.
ಹಾ, ಹೌದು,
ಆದ್ರೆ ಮಾತಾಡಿಸಲು ನಮಗೆ ಮನಸ್ಸು ಬೇಕಾ ಬೇಡವಾ?
ಬೇಕು.
ಮನಸ್ಸು ಮುರಿದ ಮೇಲೆ ಮತ್ತೆ ಮಾತುಕತೆ ಉಂಟಾ?
ಹಾ, ಅಯ್ಯೋ ಬೇಕಾಗಿಲ್ಲ.
ಆದ್ರೊಂದು ನಾನು ನಮಗೆ ಯಾಕೆ ಹೀಗಾಗಿದೆ ಅಂತ ಅವ್ರಿಗೆ ಗೊತ್ತಾಗಬೇಕಾ ಬೇಡವಾ?
ಏನು ಬೇಕು?
ಆದ್ರೆ ನಾನು ಮಾತಾಡುವುದಿಲ್ಲ, ನಾನು ಅವರ ಹತ್ರ ಮಾತಾಡುವುದಿಲ್ಲ.
ಮತ್ತೆ ಮಾತಾಡುವುದಿಲ್ಲ.
ಆದ್ರಿಂದ ನನ್ನ ಪರವಾಗಿ ನೀ ಮಾತಾಡ್ಬೇಕು, ಗೊತ್ತಾಯ್ತಲ್ಲ?
ಹಾ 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 ಹಾ, ಆಯ್ತಾಯ್ತು.
ನನ್ನ ಹತ್ರ ಅವಳು ಮಾತಾಡುವುದಿಲ್ವಂತೆ.
ಹೌದು,
ಆ ಕಡೆಯಿಂದ ಪರವಾಗಿ ಬರ್ತಾ ಉಂಟು.
ಈ ಕಡೆಯಿಂದ ಬೊಗ್ಗಿ ಹೋಗಲಿ.
ನೀನು ನನ್ನ ಬಗ್ಗೆ ಮಾತಾಡ್ಬೇಕು.
ಆಯ್ತು ದೇವ್ರು.
ಬರ ಬಾ, ಇಲ್ಲಿ ನಿಂತು ನಿಂತುಕೋ.
ಈಚೆ ಬಾ, ಈಚೆ ಬಾ, ಈಚೆ ಬಾ.
ಅಯ್ಯೋ, ಎಂತ ಸುತ್ತಲ್ಲ. ಮನೆಗೆ ಬನ್ನಿ ಅಂತ ಹೇಳಿದ್ರೆ ಬರ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಎಂತದ್ದು ನಿಮ್ದು?
ಕೇಳು, ಯಾಕೆ ಬಂದದ್ದು ಕೇಳು.
ನಾನು ಕೇಳ್ಬೇಕು ಯಾಕೆ ಬಂದಿದ್ದು ಕೇಳು.
ನೀನೇ
ನಾನಿನ್ ನೋಡ್ಲಿಕ್ಕೆ ಬಂದದ್ದು.
ಹೌದೇ ಚಿನ್ನ?
ಹೌದು ಬಂಗಾರು.
ನಿಮ್ಮದ ಗಂಡ ಹೆಂಡತಿ ಸಂಭಾಷಣೆ ಇರುದು. ಅಲ್ಲಿ ಕೇಳಿ ಕೇಳು, ನೀ ಪರವಾಗಿ.
ಪರವಾಗಿ ಪರವಾಗಿ.
ನಾ ಬಗ್ಗಿ ಬಗ್ಗೆ
ಬಗ್ಗೆ. ಯಾಕೆ ಬಂದಿದ್ದು ಕೇಳು.
ಅದೇ
ಯಾಕೆ ಬಂದಿದ್ದು ಕೇಳು.
ಆ ಕಡೆಯಿಂದ ಬಂದದ್ದು.
ಗಂಡ ಹೆಂಡತಿ ಮನೆಗೆ ಬಾರದೆ ಇನ್ನೆಲ್ಲಿಗೆ ಹೋಗ್ಬೇಕಾಗಿತ್ತಂತೆ?
ಗಂಡ ಹೆಂಡತಿ ಮನೆಗೆ ಬರದೆ ಮತ್ತೆಲ್ಲಿಗೆ ಹೋಗ್ಬೇಕಾಗಿತ್ತಂತೆ?
ಗಂಡ ಹೆಂಡತಿ ಮನೆಗೆ ಬಂದ್ರೆ ಇನ್ನೆಲ್ಲಿ ಬರ್ಬೇಕಂತೆ?
ಯಾರ ನೀನು ಅಡಿಕೆ ಗೊತ್ತದೆ ಯಾರ ಹತ್ರ? ಅಲ್ಲಿ ಹೋಗಬೇಕಿತ್ತು, ಅವಳಿದ್ದಾಳಲ್ಲ, ಅವಳಿದ್ದಲ್ಲಿಗೆ.
ಅಲ್ಲಿ ಹೋಗ್ಬೇಕಿತ್ತು, ಅವಳಿದ್ದಲ್ಲ, ಅವಳಲ್ಲಿಗೆ.
ಸತ್ಯ ಹೇಳ್ತೇನೆ, ನಂಗೆ ನಿನ್ನನ್ ಬಿಟ್ಟರೆ ಮತ್ತೆ ಯಾರು ಇಲ್ಲ ಚಿನ್ನು.
ಹೌದಾ ಮುದ್ದು?
ಹೌದು ಬಂಗಾರು.
ಎಂತದು ಎಂತದು? ಅಲ್ಲಿ ಕೇಳಿ ಕೇಳು, ಕೇಳಿ ಕೇಳು.
ಹಾ,
ಹೇಗೆ ಹೇಗೆ?
ಅವಳಿದ್ದಾಳಲ್ಲ, ಅವಳಲ್ಲಿಗೆ.
ಅಭಿನಯ. ಅವಳಿದ್ದಾಳಲ್ಲ, ಅವಳು ಅವಳ ಹತ್ರ ಹೋಗ್ಬೇಕಂತೆ. ಇದೆ ಇಲ್ಲಿ ಒಂದು ಸಮಸ್ಯೆ.
ಅವಳು ಅಂತ ಹೇಳಿದ್ರೆ ಯಾರು ಅಂತ ನನಗೆ ಗೊತ್ತಾಗಬೇಕಾ ಬೇಡವಾ?
ಒಟ್ಟಿಗೆ ಮೂರು ಚಪ್ಪಾಳೆ ಎಲ್ಲ. ಅವಳು ಅಂತ ಹೇಳಿದ್ರಿ ಯಾರು ಅಂತ ಬೇಕಲ್ವಾ?
ಒಂದೇ ಚಪ್ಪಾಳೆ ಆಯ್ತು, ಒಂದೇ ಚಪ್ಪಾಳೆ ಆಯ್ತು.
1 2 3.
ನಿಮಗೆ ಒಬ್ಬಳೆ ಬಂದು
ಅವಳು ಅಂತ ಹೇಳಿದ್ರೆ ಯಾರು ಅಂತ ಬೇಕಲ್ಲ.
ಗೊತ್ತಿಲ್ವಾ? ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ರೂಪವತಿ, ಕುಲವತಿ, ಯೌವನವತಿ, ಶೀಲವತಿ ಅವಳಿದ್ದಲ್ಲಿಗೆ.
ಅಯ್ಯಯ್ಯೋ, ಗೊತ್ತಿಲ್ವಾ? ರೂಪವತಿ, ಶೀಲವತಿ, ಗುಣವತಿ ಅವಳಿದ್ದಲ್ಲಿಗೆ.
ಅಯ್ಯಯ್ಯಯ್ಯಯ್ಯಯ್ಯೋ, ಶೀಲವತಿ, ಗುಣವತಿ, ರೂಪವತಿ, ಗರ್ಭವತಿ.
ಎಲ್ಲಿ ಆಗಿತ್ತು?
ಅಲ್ಲ, ಅದು ನಂಗೆ ಮುಂದಿನ ಅಂತ ಗೊತ್ತಿಲ್ವಾ? ಒತ್ತಿ ಇದೊಂದು ಸೇರಿಸ್ಬಿಟ್ವಿ.
ಸೇರಿಸಿ. ರೂಪವತಿ, ಶೀಲವತಿ, ಗುಣವತಿ, ಯೌವನವತಿ, ನಿನ್ನನ್ನು ಬಿಟ್ಟರೆ ಮತ್ತೆ ಯಾರಿದ್ದಾರೆ ಕೇಳ.
ರೂಪವತಿ, ಶೀಲವತಿ.
ಗಂಟಾಗುದು ಬೇಡ, ವಿಷಯ ಮುಟ್ಟಿಸು.
ಆಯ್ತು, ನಿನ್ನನ್ನು ಬಿಟ್ಟರೆ ಮತ್ತೆ ಯಾರಿದ್ದಾರೆ ಅಂತ ಕೇಳು.
ರೂಪವತಿ,
ಅಯ್ಯೋ, ಇದನ್ನ ತಂದು ಕೊಟ್ಟದ್ದು.
ರೂಪವತಿ, ಗುಣವತಿ, ಶೀಲವತಿ, ಯೌವನವತಿ, ನಿನ್ನನ್ ಬಿಟ್ರೆ ಇನ್ಯಾರಿದ್ದಾರೆ?
ಹೇಳ್ಬೇಕಾ ಯಾರು ಅಂತ? ಹೇಳ್ಬೇಕಾ? ಒಂದು ಬಹಳ ದೊಡ್ಡ ಕತೆ ಉಂಟು.
ಕಳವಿನಿಂದೋಡಿ ಬಂದವಳು. ಆ ಕಳವಿನಿಂದೋಡಿ ಬಂದವಳು, ಕಳವಿನಿಂ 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 ಓಡಿ ಬಂದವಳು, ಕಳವಿನಿಂ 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 ಓಡಿ ಬಂದ್ ಓಡಿ ಓಡಿ ಬಂದವಳ, ಓಡಿ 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 ಬಂಧುಗಳ ಮಾನವನು ತೆಗೆದವಳ, ಬಂಧುಗಳ ಮಾನವನು ತೆಗೆದವಳ. ಆ ಆ, ಇಳೆಯಳು ಖ್ಯಾತಿಯ ಪಡೆದ ಸಂಪನ್ನೆಯ,
ಇಳೆಯೋಳು ಖ್ಯಾತಿಯ
ಇಳೆಯಳು ಪಡೆದ ಸಂಪನ್ನೆಯ, ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ,
ಚೆಲುವೆಯ ಚಪಲೆಯ ನಿಲಯ,
ಬಿಟ್ಟಿಲ್ಲಿಗೆ,
ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿರಲಿಗೆ.
ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ. ಇಳೆಯಳು ಖ್ಯಾತಿಯ ಪಡೆದ ಸಂಪನ್ನೆಯ, ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ, ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ, ಕಳವಿನಿಂದೋಡಿ ಬಂದವಳ. ಚೆಲುವೆಯ ಚಪಲೆಯ ನಿಲಯ ಬಿಟ್ಟಿಲ್ಲಿಗೆ.
ಸಖಿ, ನಾನು ಅವಳ ಮಾತು ಹೇಳುದಿಲ್ಲ, ಅವಳ ಹೆಸರು ಹೇಳುದಿಲ್ಲ, ಅವಳ ನೀನೇ ಗೊತ್ತಿಯೇ?
ಹಾ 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 ಈಚೆಗೆ ಈಚೆಗೆ.
ನೀನ್ ಇಲ್ಲಿ ನಿಲ್ಲು, ನೀನೆಲ್ಲಿ ಹೋಗುದೆಂತದಕ್ಕೆ?
ಹಾ
ನಾನು ಅವಳ ಹೆಸರು ಹೇಳುದಿಲ್ಲ, ಆದ್ರೆ ಅವಳ ಕತೆ ಉಂಟು, ಬಹಳ ಚಂದದ ಕತೆ.
ಹಾ ಹಾ. ಓ ಸರಿ ಕೇಳಿ.
ಕೇಳಿ, ಸರಿ ಕೇಳಿ. ಸಣ್ಣ ಹುಡುಗಿ, ಎಷ್ಟು ಸಣ್ಣ ಹುಡುಗಿ, ಅಪ್ಪನ ತೊಡೆಯ ಮೇಲೆ ಕುಳಿತುಕೊಳ್ಳುವಷ್ಟು ಸಣ್ಣ ಹುಡುಗಿ.
ಸರಿ. ಹಾ ಹಾ ಹ್ಮ್ ಆಹಾ ಹ್ಮ್ ಆಹಾ ಹ್ಮ್ ಹಾ ಹಾ
ಅಷ್ಟೊತ್ತಿಗೆ ನಾರದರು ಬಂದರಂತೆ. ಬಂದಂತ ನಾರದರು ಓ ಇವರ ಕತೆ ಹೇಳಿದ್ರಂತೆ, ಕೃಷ್ಣ ಸ್ವಾಮಿಯ ಚರಿತೆ. ಅದನ್ನು ಕೇಳುತ್ತಿರುವಾಗ ಆ ಹುಡುಗಿಗೆ ಕೃಷ್ಣ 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 ಅಂತ ಅನ್ನಿಸಿತಂತೆ.
ಹಾ ಹಾ.
ಪ್ರೀತಿ ಪ್ರೀತಿ ಮೂಡಿತಂತೆ.
ಓ ಪ್ರೀತಿ.
ಹೌದಾ? ಪ್ರೇಮಿಸಿದಳಂತೆ.
ಹಾ
ಆ ಬಳಿಕ ಆ ಹುಡುಗಿ ದೊಡ್ಡವಳಾದ್ಲು.
ಹಾ ಹಾ ಆಹಾ ಓಹೋ ಹಾ
ದೊಡ್ಡವಳಾದ ಮೇಲೆ ಅವಳಿಗೊಬ್ಬ ಅಣ್ಣ ಇದ್ದ, ರುಕ್ಮ ಅಂತ ಹೆಸರು. ಹೌದಲ್ಲ? ಇವ ತಂಗಿಗೆ ಮದುವೆ ನಿಶ್ಚಯ ಮಾಡಿದ.
ಹಾ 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 ಹಾ
ಯಾರಿಗೆ ಕೊಡಬೇಕು ಅಂತ? ಶಿಶುಪಾಲನಿಗೆ. ಆದ್ರೆ ಈ ಹುಡುಗಿ ಮನಸ್ಸಿಲ್ಲ ಶಿಶುಪಾಲನನ್ನು ಮದುವೆ ಆಗೋದಕ್ಕೆ.
ಹಾ ಹಾ.
ಯಾಕೆ ಗೊತ್ತಾ?
ಯಾಕೆ?
ಒಳಗಿಂದ ಒಬ್ಬ ಇದ್ದಾನೆ,
ಹಾ ಹಾ ಹಾ. ಮಿಡಿತದೆ ಮಿಡಿತದೆ.
ಪ್ರೀತಿ ಪ್ರೀತಿ ಪ್ರೇಮ.
ಪ್ರೀತಿ ಪ್ರೀತಿ.
ಏನು ಮಾಡಿದ್ಲು?
ಹಾ ಹಾ.
ಒಂದು ಪತ್ರ ಬರೆದ್ಲು. ಎಂತಹ ಪತ್ರ?
ಎಂತದ್ದು?
ಅದಕ್ಕೆ ಪ್ರೇಮ ಪತ್ರ ಅಂತ ಹೆಸರು.
ಓಹೋ ಹಾ.
ಹೌದೌದು. ಯಾರು ಗೊತ್ತಾ?
ಯಾರು?
ಕುಂಡಿನ ನಗರವಂತೆ, ಭೀಷ್ಮಕನ ಮಗಳಂತೆ, ನಿನಗೆ ಓಲೆ ಬರೆದಳಂತೆ, ಕೃಷ್ಣ ನೀನೇ ಬರಬೇಕಂತೆ, ಎಲ್ಲ ಅಂತೆ ಕಂತೆ.
ಹಾ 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 ಹಾ. ಅಂತಕಂತೆ.
ಹೌದು.
ಹ್ಮ್.
ಆ ಪತ್ರ ಇವರಿಗೆ ಸಿಕ್ಕಿತು.
ಹಾ.
ಇವರೇನು ಮಾಡಿದ್ರು?
ಏನು?
ಅಲ್ಲಿಂದ ನೇರವಾಗಿ ಹೋದ್ರು ಕುಂಡಿನಾಪುರಕ್ಕೆ.
ಆಹಾ ಹ್ಮ್
ಅವಳೇನು ಮಾಡಿದ್ಲು? ಮದುವೆಗೆ ಬಾಸಿಂಗ ಕಟ್ಟಿಕೊಂಡು ಬಂದಿದ್ದಾನೆ ಶಿಶುಪಾಲ.
ಹ್ಮ್ ಹ್ಮ್
ಇವಳು ಅವನನ್ನು ಮದುವೆ ಆಗ್ಲಿಲ್ಲ. ಕಾಳಿಕಾ ಪೂಜೆಗಂತ ಹೇಳಿ ಬಂದು ಅಲ್ಲಿ ಬಂದು ಇವರ ಕೊರಳಿಗೆ ಮಾಲೆ ಹಾಕಿ ಅಲ್ಲಿಂದ ಓಡಿ ಬಂದವಳಿದ್ದಾಳೆ.
ಹ್ಮ್ ಆ. ಓಹೋ.
ಆದ್ರೆ ಏನು ಮಾಡುವ, ಹಣೆ ಬರ ಗಟ್ಟಿ ಉಂಟು.
ಏನು? ಹ್ಮ್ ಹ್ಮ್
ಓಡಿ ಬಂದ್ರು ತನ್ನ ಅಣ್ಣನ ತಲೆ ಬೋಳಿಸಿ ಅವಮಾನ ಮಾಡಿ ಮತ್ತೆ ತವರು ಮನೆ ಕಡೆ ಮುಖ ಹಾಕಿ ನೋಡದೇ ಇದ್ದಂತ ಒಬ್ಬಳ ಹೆಣ್ಣು ಇಲ್ಲಿದ್ದಾಳೆ.
ಆ ಹ್ಮ್ ಆ ಹಾ ಹಾ.
ಏನು ಮಾಡುವ?
ಏನು?
ಆದರೂ ಮಾನವತಿ, ಆದರೂ ಕುಲವತಿ.
ಆ ಕುಲವತಿ.
ಅಬ್ಬಬ್ಬ, ಅಂತ ಹೆಣ್ಣು ಮೂರು ಲೋಕದಲ್ಲಿ ಯಾರೂ ಇಲ್ಲ.
ಹ್ಮ್
ಅಷ್ಟು ಹೆಸರು ಪಡೆದಂತ ಖ್ಯಾತಿ ಹೊಂದಿದ ಒಬ್ಬಳ ಹೆಣ್ಣಿದ್ದಾಳೆ.
ಆ ಆ
ಅವಳಲ್ಲಿಗೆ ಹೋಗಬೇಕು, ಅವಳಿಗೆ ಬೇಕಾದ್ದನ್ನು ಕೊಡಬೇಕು, ಅವಳ ಜೊತೆಯಲ್ಲಿ ನಲಿ ನಲಿದಾಡಬೇಕು.
ಆ ಆ ಆ.
ಅಂತವಳಲ್ಲಿಗೆ ಹೋಗ್ಲಿಕ್ಕೆ ಹೇಳು. ಕಳವಿನಿಂದೋಡಿ ಬಂದವಳ ಅಲ್ಲಿಗೆ,
ಅವಳು ಅಲ್ಲಿಂದ ಬಂದವಳು ಆ ರುಕ್ಮಿಣಿ ಕಳವಿನಿಂದ ಕದ್ದು ಓಡಿ ಬಂದ.
ಕಳವಿನಿಂದೋಡಿ ಕಳಸಿನ ಮೋಡಿ
ಆ
ಹಾ, ಗೊತ್ತಾಯ್ತಾ? ಕಳಸಿನ ಮಟ್ಟಿನ ಬಂದವಳ ಮನೆಗೆ ಹೋಗ್ಬೇಕಂತ.
ಕಳವಿನಿಂದ ಓಡಿ ಬಂದವಳ ಮನೆಗೆ.
ಆ.
ಕಳಸಿನ ಮಟ್ಟಿಗಲ್ಲ.
ಯಾರ ವಿಷಯ ಅಂತ ನಿನಗೆ ಗೊತ್ತಾಯ್ತಾ?
ಹಾ.